ಮತ್ತೆ ನಮ್ಮ ಕೆ ಟಿ ಶ್ರೀಕಂಠೇಗೌಡರು ಇದ್ದಾರೆ. ಹಾಗಾಗಿ ಅಂಬುಜಮ್ಮನವರು ನಮ್ಮ ತಾಯಿ ಏನ್ ಮಾತಾಡ್ಬಿಡ್ತಾರೋ ಅಂತಕ್ಕಂಥ ಆತಂಕ ಪ್ರತಿಯೊಬ್ಬರಲ್ಲೂ ಇತ್ತು. ನನ್ನ ಕಿವಿಲಿ ಒಂದು ಮಾತು ಹೇಳಿದ್ರು, ನಾನೇನು ಹೆಚ್ಚಿಗೆ ಮಾತಾಡಲ್ಲ ಮಗ, ನಿಮ್ ತಂದೆಯವರ ಆರೋಗ್ಯದ ಬಗ್ಗೆ ನಮ್ಮೆಲ್ರಿಗೂ ಕಾಳಜಿ ಇದೆ. ದೇವೇಗೌಡರು ಸಾಹೇಬರು ಇನ್ನೂ ನೂರಾರು ವರ್ಷಗಳ ಕಾಲ ನಮ್ಮ ರಾಜ್ಯಕ್ಕೆ, ನಮ್ಮ ಮಂಡ್ಯ ಜಿಲ್ಲೆಗೆ ಸೇವೆ ಸಲ್ಲಿಸಬೇಕು. ಹಾಗಾಗಿ ಒಂದೆರಡು ಮಾತುಗಳನ್ನ ಆಡ್ತೀನಿ, ಅವ್ರ ಪರವಾಗಿ ಅವಕಾಶ ಮಾಡಿಕೊಡುವಂತಕ್ಕಂಥದ್ದು ನಮ್ಮ ಅಂಬುಜಮ್ಮನವರು ನನ್ನ ಚುನಾವಣೆಯಲ್ಲೂ ಕೂಡ ಅತ್ಯಂತ ಬೆಳಗ್ಗೆನೆ ಬಂದ್ಬಿಡೋರು ಅಂಬುಜಮ್ಮನವರು. ಏಳು ಗಂಟೆಗೆ ಬಂದು ನಾ ರಾತ್ರಿ ಒಂದು ಮೂರ್ ನಾಲ್ಕು ಗಂಟೆ ಮಲಗಿರ್ತಾ ಇದ್ದೆ. ಐದು ಐದುವರೆಗೆ ಎದ್ದು ಏಳು ಗಂಟೆ ಬರೋಷ್ಟರಲ್ಲಿ ಕೂಗೋರು, ಇಲ್ಲೇ ಸಂತೋಷ ಮಾಡೋರು. ತಮ್ಮಣ್ಣ ಸಾಹೇಬ್ರು ಮನೇಲೇ ಇದ್ದೆ ಮದ್ದೂರಲ್ಲಿ. ಏ ಬಾರಪ್ಪ ಬೇಗ, ಚುನಾವಣೆ ಲೇಟ್ ಆಯ್ತು, ಚುನಾವಣೆ ಪ್ರಚಾರ ಮಾಡಬೇಕು ಅಂತ ಪಾಪ ಆ ತಾಯಿ ಬಹಳ ಶ್ರಮ ವಹಿಸಿದ್ದಾರೆ. ಈಗಾಗಲೇ ಬಹುತೇಕ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಅವರವರದೇ ಆದಂತ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಬಹು ಮುಖ್ಯವಾಗಿ ಇವತ್ತು ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಪ್ರಮುಖ ಮುಖಂಡರು, ಕಾರ್ಯಕರ್ತರು, ಚುನಾಯಿತ ಪ್ರತಿನಿಧಿಗಳು, ಜೊತೆಯಲ್ಲಿ ಹೊರಗಡೆನೂ ಕೂಡ ಇವತ್ತು ಜಾಗ ಕುರ್ಚಿಗಳು ಸಾಲದೆ ಹೊರಭಾಗದಲ್ಲಿ ಇವತ್ತು ಕುಳಿತು, ಅಲ್ಲೂ ಕೂಡ ಅಲ್ಲಿ ಕಾಣ್ತಾ ಇದೆ, ಹೊರಭಾಗದಲ್ಲಿ ಕೂತು ಮಾನ್ಯ ಕುಮಾರಣ್ಣ ಅವರ ನುಡಿಮುತ್ತಿನ ಮಾತುಗಳನ್ನ ಕೇಳಲಿಕ್ಕೆ ಬಹಳ ನಿರೀಕ್ಷಿತರಾಗಿ ಇವತ್ತು ತಾವೆಲ್ಲರೂ ತುರ್ತಾಗಿ ಕರೆದಂತ ಇದು ಸಭೆ.